ಇರೋರ್ಗೆ ಒಬ್ಬರು ಹೋಗ್ತಾ ಇಲ್ಲ. ಒಂದು ಕೆಲ್ಸಕ್ಕೆ ಹೋಗೋ ಒಂದು ಹುಡುಗಿ ಹೋಗ್ಬೇಕಂದ್ರೆ ಟಾಯ್ಲೆಟ್ಗೆ ಹೋಗೋಕ್ಕೂ ಜನ ಕರ್ಕೊಂಡು ಹೋಗ್ತಾರೆ. ಆ ತರ ಪರಿಸ್ಥಿತಿ ತಂದು ಕೊಟ್ಟವನೆ. ಅವನು ಬರಬಾರ್ದು, ಯಾವುದೇ ಕಾರಣಕ್ಕೂ ಅವ್ರು ಬೇಲ್ ತರಬಾರ್ದು. ಅವ್ರ ಫ್ಯಾಮಿಲಿ ಕಡೆಯಿಂದ ಯಾರ ಕಡೆಯಿಂದ ಅದೊಂದು ರಿಕ್ವೆಸ್ಟ್, ನೀವು ಅದನ್ನ ಸ್ವಲ್ಪ ನಮಗೆ ಇದು ಮಾಡ್ಕೊಡ್ಬೇಕು. ಅಂಬೇಡ್ಕರ್ದಿಂದ ನಮ್ಗೆ ಇದೇ ಬೇಕೇ ಬೇಕು. ಇನ್ನೊಂದು ಜಾಸ್ತಿ ನಡೆಯೋ ಘಟನೆ ಏನಂದ್ರೆ, ಅವನಿಗೆ ಭಯನೇ ಇಲ್ಲ, ಏನನ್ನ ಆಗ್ಲಿ ನಾನು ನೋಡ್ಕೊ ಇದಿರ್ತೀನಿ ಅಂತ. ಅವ್ರು ಜೇಜಾನ್ ಸಪೋರ್ಟ್ ಇದ್ದಾರೆ, ಅವ್ರಿಗೂ ಹೇಳ್ತಾ ಇದ್ದೀನಿ, ಈಗ ಇದು ನಿಲ್ಲಿಸ್ಬಿಡಿ, ಇಷ್ಟೇ, ಇನ್ನೇನಿಲ್ಲ.
ఉండేది ఎక్కడ పోయి ఎత్తుకొని బయట అవతలకి పోయేది లేదు, ఏమీ లేదు.
వాడు సొంతలో మాకు ఇట్లే వచ్చేది సార్.
ఎప్పుడు గొర్రెలు పంపించినప్పుడు ఫాలో చేసుకొని పోయినాడు.
గొర్రెలు ఫాలో చేసుకొని పోయినా ఆడోళ్ళు ఇట్లా చేసి మేము ఆడోళ్ళు అవతలకి పోయినట్లుంది.
ఆ ఎవరు అక్క పక్కల లేని టైం చూసి,
కొన్నేటి పరిస్థితికి అవతలకే రానికూడదు. అవతలకి వస్తే కూడా మేము ఆడోళ్ళు అంతా సేపు కంప్లైంట్ చేస్తాం. మళ్ళీ
అక్క పక్క లేని టైం చూసి
కంప్లైంట్ చేస్తే సార్.
మేము ఒక్కొక్కరి ఇంటికి బాదికి పోతాము, చేనులు తగ్గి పోతాము.
చేసిండాడు. ఒకదానే ఫాలో చేసిండాడు సోమే.
అప్పుడు మేము ఏం చేయాలి? మేము
జాగా చూస్తే
ఇట్లంతా చేస్తే మాకు భయం అవుతుంది స్వామి. ఆడవాళ్ళు అవతల పోయేకి దిగులు. మేము ఒంటిగాళ్ళు ఒకటేనే ఉండేది రాకూడదు స్వామి.
వాడు మాత్రం ఊర్లోకి రాకూడదు స్వామి, అంతే.
మాకు గొడ్డు గొడ్డు చేకి భయము, కూలికి నాలుగు పోయేకి భయము.
వానికి ఏం చేసి చేస్తారో చేయండి.
మేము ఎవరు దిక్కులేని వాళ్ళు, మా ఇంట్లో మగోళ్ళే. మేము ఆడి ఒకటే ఉండేది ఇల్లు.
ఆ ఎవరు బాగా ఆడబిడ్డలు
ఏ రాత్రుల్లో చూపిస్తే మేము ఏం చేసేది?
ಸುಶೀಲಮ್ಮ ಅಂತ ಅವ್ರು jangamanahalli ಗ್ರಾಮದಲ್ಲಿ. ಅವ್ನು ನವೀನ್ ರೆಡ್ಡಿ ಅಂತ ಅವನು ಚೆನ್ನಾಗಿದ್ದವನೇ, ಯಾರು ಚೆನ್ನಾಗಿ ಫ್ರೆಂಡ್ಶಿಪ್ ಆಗಿದ್ದವನು. ಇವಾಗ ಇದ್ದಕ್ಕಿದ್ದಂಗೆ ಕುರಿ ಮೇಯ್ಸಕ್ ಹೋಗಿರೋದು. ಎಮ್ನು ಕುರಿ ಮೇಯ್ಸಕ್ಕೆ ಶನಿವಾರ 7ನೇ ತಾರೀಕು ಕುರಿ ಮೇಯ್ಸಕ್ ಹೋಗ್ಬಿಟ್ಟು ನೈಟು ಸಾಯಂಕಾಲವರೆಗೂ ಕುರಿಗಳು ಮನೆಗೆ ಬಂದಿದೆ, ಆಯಮ್ಮ ಬಂದಿಲ್ಲ. ಆಮೇಲೆ ಇವರೆಲ್ಲ ಡೌಟ್ ಬಂದ್ಬಿಟ್ಟು ಎಲ್ಲೋಗಿದೆ ಅಂತ ಹುಡುಕಾಡ್ಕೊಂಡು ಹೋಗಿದಾಗ ಅವಾಗ ಅವನು ಹೋಗಿದ್ದಾನೆ. ಅವ್ರಿಗೆ ಯಾರಿಗೂ ಡೌಟ್ ಇಲ್ಲ. ಹೋಗಿ ಹುಡುಕಿದ ತಕ್ಷಣ ಅಲ್ಲಿ ಬಿದ್ದಿದೆ ಅಂತ. ಆಮೇಲೆ ಇವರು ಎತ್ಕೊಂಡು ಬಂದಿಲ್ಲ, ಹಾರ್ಟ್ ಅಟ್ಯಾಕ್ ಏನೋ ಬಂದು ಸತ್ತೋಗಿದೆ ಅನ್ಕೊಂಡು ಇವ್ರು ಅನ್ಕೊಂಡಿರೋದು. ಆಮೇಲೆ ಬಂದ್ಬಿಟ್ಟು ನೋಡಿದಾಗ ಇವರು ಅಲ್ಲಿ ಒಬ್ರು ಇದ್ದಾರೆ, ಅವನು ಕೆನ್ನೂರು, ಅವನು ನಿಮ್ಮ పేరు ಸತೀಶ್ ಅಂತ ಇದ್ದಾನೆ. ಅವನಿಲ್ಲ, ಇದು ಪೊಲೀಸ್ ಬರ್ಬೇಕಂತ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿದಾಗ ಅವ್ರು ಬಂದ್ಬಿಟ್ಟು ಇದು ಹಾರ್ಟ್ ಅಟ್ಯಾಕು ಪೋಸ್ಟ್ ಮಾರ್ಟಮ್ ಅನ್ಕಂತ ಅವರು ಮುಚ್ಚಿಟ್ಟು ಹಾರ್ಟ್ ಅಟ್ಯಾಕ್ ಅಂತ ಎಲ್ರಿಗೂ ಹೇಳ್ಬಿಟ್ಟು ಪೋಸ್ಟ್ ಮಾರ್ಟಮ್ ಕಳ್ಸಿದ್ದಾರೆ. ಪೋಸ್ಟ್ ಮಾರ್ಟಮ್ಗೆ ಹೋದ್ಮೇಲೆ ಇವ್ರು ಡೌಟ್ ಬಂದಿರೋದು. ಆವಾಗ ಕೂಡ ನಾವು ಕೂಡ ಇದು ಹಾರ್ಟ್ ಅಟ್ಯಾಕ್ ಇವ್ರಿಗೇನು ಆಗಿಲ್ಲ ಅನ್ಕೊಂಡಿದ್ದು. ಆಮೇಲೆ ಇವಾಗ ಇವರು ಬಂದ್ಬಿಟ್ಟು ಒಡವೆಗಳಿಲ್ಲ, ಮಾಂಗಲ್ಯ ಚೈನ್ ಇಲ್ಲ ಅಂದ್ಬಿಟ್ಟು ಇವ್ರ ಕುರಿಗಳು 7 ಕುರಿ ಮಾಯ ಆಗಿದೆ ಅಂತ ಹೇಳಿದ ಮೇಲೆ ಆಮೇಲೆ ಪೊಲೀಸ್ನವರು ಅವ್ರ ಕ್ರೈಮ್ ಪೊಲೀಸ್ನವರು ಇನ್ಕ್ವೈರಿ ಮಾಡಿ ಸೇಟೆ ಅಂಗಡಿ ಹತ್ರ ಹೋಗಿ ಹೋಗುವಾಗ ಆವಾಗ ಹೊಲಗಳು ತಾಲಿ ಎಲ್ಲ ಸಿಕ್ಕಿದೆ. ಅದು ಪರವಾಗಿ ಡೌಟ್ನಿಂದ ಇಟ್ಕೊಂಡು ಅವ್ರು ಸರ್ಪಂಚ್ ಆಗಿ ಇಟ್ಕೊಂಡು ಅವನ ಮೇಲೆ ಅವನ್ನ ಅರೆಸ್ಟ್ ಮಾಡಿದ್ದಾರೆ.
స్వామి. 2 గంటల ఇంకా పోయినా లేదు మనిషి. రెండు అయిపోయిన భోజనానికి ఇంటికి పంపించేసి గొర్రెలు తక్కువ పోయింది. అనకపోయి ఫాలో చేసి చంపేసి.
ನಮ್ಮ ದೊಡ್ಡಮ್ಮ ಅವರು ನಮ್ಮ ಚಿಕ್ಕವಾಗಿಂದ ನಮ್ಮನ್ನ ಸಾಕಿದ್ದವ್ರೆ. ಈ ಥರ ನನ್ನ ಮಗನು ಅಮ್ಮನ ಸಾಯಿಸಿದ್ದಾನೆ. ಅವ್ರಿಗೇನಾಗಲಿ ಆಗಲಿ, ಅದೆಷ್ಟನೇ ಆಗಲಿ, ನಮಗೆ ಸಹಾಯ ಮಾಡೋಕ್ಕೆ ನಾನು ಬಂದಿದ್ದೇನೆ.
ಅವ್ನು ಮಾತ್ರ ಶಿಕ್ಷೆ ವಿಧಿಸ್ಬೇಕು.
ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿಯ ಜಂಗಮನಹಳ್ಳಿಯಲ್ಲಿ ದಲಿತ ಸಮುದಾಯಕ್ಕೆ ಸೇರಿರುವಂತಹ ಸುಶೀಲಮ್ಮನವರನ್ನು ಇದೇ ಗ್ರಾಮದ ನವೀನ್ ರೆಡ್ಡಿ ಎಂಬುವರು 7ನೇ ತಾರೀಕು, ಇದೇ ತಿಂಗಳು 7ನೇ ತಾರೀಕು ಕೊಲೆ ಮಾಡಿರ್ತಾರೆ. ಆ ಘಟನೆ ಕೂಡ ಇವಾಗ ಪೊಲೀಸ್ ಠಾಣೆಯಲ್ಲಿ ತನಿಖಾ ಹಂತದಲ್ಲೈತೆ. ನಮ್ಮ ಬೇಡಿಕೆಗಳೇನಂದ್ರೆ, ಆ ನವೀನ್ ರೆಡ್ಡಿ ಮೇಲೆ ಕೂಡಲೇ ಅಟ್ರಾಸಿಟಿ ಪ್ರಕರಣವನ್ನು ದಾಖಲಿಸಬೇಕು ಪೊಲೀಸ್ ಇಲಾಖೆ. ಜೊತೆಗೆ ಸರ್ಕಾರದಿಂದ 1 ಕೋಟಿ ರೂಪಾಯಿಗಳನ್ನ ಈ ನೊಂದ ಕುಟುಂಬಕ್ಕೆ ನೀಡಬೇಕನ್ನೋದು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಒತ್ತಾಯ ಆಗಿದೆ.
ನಮ್ಮ ಕಡೆ ನಮ್ಮ ಜಂಗಮನ ಗ್ರಾಮದಿಂದ ಹುಡುಗರಿನಿಂದ ಎಲ್ಲ ಸೇರಿ ನಾವೇನಂದ್ರೆ ಅಂದ್ರೆ ಅವ್ನ್ ಬೇಲ್ ಬರಬಾರ್ದು. ಅವ್ರ ಫ್ಯಾಮಿಲಿ ಇಷ್ಟಾಗಿದೆ ಅಲ್ಲ, ಏನಾಗಿದೆ ನಮ್ಮ ಮಗನಿಂದ ಅಂತ ಒಬ್ಬರು ರೆಸ್ಪೆಂಡ್ ಮಾಡ್ತಾ ಇಲ್ಲ. ಅವ್ರ ಮಾವರೆಲ್ಲ ಇದ್ರೆ, ಬಟ್ ಅವ್ರಿಗೆ ಯಾರು ಗೊತ್ತಿಲ್ಲ ಪಾಪ ಇಂತ, ಬಟ್ ಅವರು ರೆಸ್ಪೆಂಡ್ ಮಾಡ್ತಾ ಇಲ್ಲ. ಅವ್ರಿಗೆಲ್ಲ ಏನಂದ್ರೆ ಆಗಿದ್ರೆ ಆಗಿದೆ, ಅವ್ರಿಗೆ ಬೇಲ್ ಬರಬಾರ್ದು, ಅವ್ನ ಹೋಗಿ ಅವ್ನ್ ಕರ್ಕೊ ಬರಬಾರ್ದು. ಇದು ನಾವು ಜಂಗಮನ ಯೂತ್ ಕಡೆಯಿಂದ ನಾವು ಹೇಳ್ತಾ ಇರೋದು, ಇದಿಷ್ಟು ಏನಿಲ್ಲ. ಅವ್ನು ದೊಡ್ಡ ಫ್ರಾಡ್ ಒಂದಲ್ಲ, ಬೆಟ್ಟಿಂಗ್, IPL ಬಂದ್ರೆ ಎಲ್ಲರೂ ಫೋನ್ ಬೆಟ್ಟಿಂಗ್ ತರ್ತಾನೆ, ಕ್ರೈಮ್ಗಳು ಒಂದಲ್ಲ ಒಂದು, ಆನ್ಲೈನ್ ಬೆಟ್ಟಿಂಗ್ಗಳು, ಈ ಊರ್ನೇ ನಾಶ ಮಾಡಿಬಿಟ್ಟಿದ್ದಾನೆ. ಇವಾಗ ಒಂದು ಪ್ರಾಣ ತೆಗೆದ್ಬಿಟ್ಟ, ಒಂದು ಮನೆ ಹಾಳು ಮಾಡಿಬಿಟ್ಟ. ಇದು ಇಲ್ಲ, ಇನ್ನ ಅವನಿಗೆ ಇವಾಗೂ ನಾನು ಆಚೆ ಬರ್ತೀನಿ, ಇನ್ ಯಾರನ್ನ ಹಾಕ್ತೀನಿ, ಓಪಲ್ಲೇ ಇದ್ದಾನೆ, ಸ್ವಲ್ಪನೂ ಭಯ ಇಲ್ಲ. ಅವ್ನ ಸ್ಪಾಟ್ ಕರ್ಕೊಂಡ್ ಬಂದಿದ್ರೆ ಅವ್ನ ಕೆಲಸ ಏನೋ ಅವ್ನು ನೋಡ್ಕೊಂತ ಇದ್ದಾನೆ. ಬಟ್ ನಾನು ಇನ್ನೇನ್ ಮಾಡ್ಬೇಕಂತ ಇದು ಮಾಡ್ತಾ ಇದ್ದಾನೆ. ಅವ್ನು ಬರೋದು ಈ ಊರಿಗೆ ದೊಡ್ಡ ಅಪಘಾತ.
పిండిలైపోయా. ఎవరు దిక్కులే చెంబిచ్చే వాళ్ళు కూడా లేదు.
ఆయప్పకి
అయిపు చేతిలో పని చేసే కూడా లేదు.
అయ్యొద్దు వాడు
అయిపు చాలా దీనిగా సాక్కుని ఉండే అయిపుని ఇప్పుడు వాళ్ళకి దిక్కే లేదు. వాడు ఎన్ని దినాలు ఇంకా మనసులో పెట్టుకుని పని చేసిండాడు సమయం.
దిక్కు గోరి చేసేవాడు.
వాడు ఇట్లా వాడు అనేది తెలియకుండా చేసిండాడు. ఊర్లో ఇట్లా ఇట్లా పని వీడు చేసిండాడు అని ఎవరికి డౌట్ రాలే. సొమ్ములంగిలో సీసీ కెమెరాలో ఆన్ చేసినప్పుడే వాడు ఇట్లా వాడని తెలిసింది. అది.
ఎప్పుడో వచ్చి కూకుంటాను సమ్మె ఏళ్ళ పనిలో మన పాడికైనా ఏం పుట్టిలా ఏం పుణ్యమో ఇల్లు పని చేసేదేమో అదో ఇదో చేసుకుని ఉంటే వీడు వచ్చి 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 ఆ అమ్మని అంతమతం చేసాడు.
ಆ ಕುಟುಂಬಕ್ಕೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಏನು 1 ಕೋಟಿ ರೂಪಾಯಿಗಳನ್ನ ಇದು ಪರಿಹಾರ ಆಗಿ ನೀಡಬೇಕಂತ ಹೇಳ್ಬಿಟ್ಟು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಸಹ ಈ ಕುಟುಂಬಕ್ಕೆ ಸಾಂತ್ವನ ಹೇಳ್ಬೇಕಂತ ಹೇಳ್ಬಿಟ್ಟು ಗ್ರಾಮಕ್ಕೂ ಸಹ ಬಂದಿದ್ದೀವಿ. ಈ ಕುಟುಂಬಸ್ಥರ ಜೊತೆಗೆ ನಮ್ಮೆಲ್ಲ ಕಾರ್ಯಕರ್ತರು ಸಹ ಜೊತೆಗೆ ನಿಲ್ಕೊಳ್ತೀವಿ. ಇವ್ರಿಗೆ ನ್ಯಾಯ ಕೊಡುವ ತನಕ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಜೊತೆಗೆ ಈ ಸರ್ಕಾರಿ ಮಗನಿಗೆ ಒಂದು ಸರ್ಕಾರಿ ಕೆಲಸವನ್ನು ಕೊಡಬೇಕು. ಅವ್ರಿಗೆ ಧೈರ್ಯ ಹೇಳುವಂತ ಕೆಲಸ ನಮ್ಮ ಸಂಘಟನೆ ಇರುತ್ತೆ. ಯಾವುದೇ ಕಾರಣಕ್ಕೂ ಕಾನೂನನ್ನ ಬಿಡೋದಿಲ್ಲ. ಕಾನೂನು ಸರಿಯಾದ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಕೊಟ್ಟಿದ್ದಾರೆ. ಕಾನೂನಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅದಕ್ಕೆ ಶಿಕ್ಷೆ ಕೊಡುವಂತ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈಗಾಗಲೇ ಕೂಡ ಅವನು ಜೈಲ್ಗೂ ಹೋಗಿದ್ದಾರೆ. ಜೊತೆಗೆ ಏನಂದ್ರೆ ಜೈಲ್ಗೆ ಹೋಗೋ ಸಾಲದಲ್ಲ, ಜೈಲ್ಗೆ ಹೋಗ್ಬಿಟ್ಟು ಅವನೇನ್ ಬೇಕಾದ್ರೆ ಅಲ್ಲಿ ಸರಿಯಾದ ರೀತಿಯಲ್ಲಿ ಊಟಗಳಾಗ್ತಾರೆ, ತಿನ್ಕೊಂಡು ಅಲ್ಲೇ ಇದ್ಬಿಡ್ತಾನೆ. ಆದ್ರೆ ಅವನಿಗೆ ಯಾವುದೇ ಕಾರಣಕ್ಕೂ ಬೇಲ್ ಕೊಡಬಾರ್ದು, ನಮ್ ಒತ್ತಾಯ ಇದೆ. ಯಾವುದೇ ಕಾರಣಕ್ಕೂ ಬೇಲ್ ಕೊಟ್ಬಿಟ್ಟು ನಾಳೆ ದಿನ ಗ್ರಾಮಕ್ಕೆ ಬಂದು ಬೇರೆಯವ್ರನ್ನ ಕೊಲೆ ಮಾಡೋಲ್ಲ ಅನ್ನೋ ಗ್ಯಾರಂಟಿಯನ್ನು ಇದು ನಮ್ಮ ಪ್ರಶ್ನೆ ಆಗಿದೆ. ಆದ್ರಿಂದ ದಯವಿಟ್ಟು KGF SP ಸಾಹೇಬ್ರೆ, ದಯವಿಟ್ಟು ಆ ನವೀನ್ ರೆಡ್ಡಿ ಮೇಲೆ ಕೂಡಲೇ ಅಟ್ರಾಸಿಟಿ ಪ್ರಕರಣ ದಾಖಲಿಸಬೇಕು. ಜೊತೆಗೆ ಈ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು.
ಅರೆಸ್ಟ್ ಮಾಡಿ ಜೈಲು ಕಳಿಸಿದ್ದಾರೆ. ಇವಾಗ ಇವ್ರ ಮನೆಯವ್ರಿಗೆ ಏನಂತ ಹೇಳೋದು, ಇವರು ಮನೆಗಿದೆ, ಇವ್ರು ಬಡವರು, ನಾವು ದಲಿತ ಸಮುದಾಯದವರು, ಬೈ ಜನಾಂಗದವರು. ಅದಕ್ಕೋಸ್ಕರ ಮನೆಗೆ ಏನಾನ ಅನುಕೂಲ ಮಾಡಿಬಿಡ್ಬೇಕು. ಆ ಹುಡುಗನಿಗೆ ಯಾರೂ ಇಲ್ಲ, ಆ ಹುಡುಗನಿಗೆ ಏನಾನ ಒಂದು ಕೆಲಸ ಮಾಡಿಕೊಡ್ಬೇಕು. ಏನಾನ ಸರ್ಕಾರದಿಂದ ನಮ್ಗೆ ಅನುಕೂಲ ಮಾಡಬೇಕಂತ ನಮ್ಮ ಗ್ರಾಮಾಂತರದಿಂದ ಜಂಗಮಲ್ಗಲ್ಲಿ ನಿಮ್ಮ ಚಾನಲ್ ಪರವಾಗಿ ನಾವು ಮನವಿ ಮಾಡ್ಕೊಳ್ತೇವೆ.
చంపేసి చెరుటు అవి టవల్ అవి అంతా ఎత్తుకుపోయి బాయిలో వేసి చేసినారు. మళ్ళా ఏమీ తెలియలేదు గట్ల మా జతలోనే వచ్చి నైట్ అంతా వచ్చి బాడీని అంతా ఎతికినారు. ఊర్లోనే ఉన్నాడు. మాకు వాళ్ళు అని వాళ్ళ మీద అంతా మాకు ఏం తెలియదు. నార్మల్గా ఫ్రెండ్షిప్ లెక్కనే మా జతలోనే ఉండి ఎతికిలాడుకొని ఇంట్లున్నారు. పోలీసులు వచ్చి కేసు ఎతికేదాకా మాకు తెలియదు ఇది.
ఇప్పుడు ఎంత బాధ అవుతుంది, ఆడబిడ్డలు ఉండేది మేము. ఒక లేదు ఇంట్లో ఒక దీపం పెట్టకుండా ఇంట్లో ఆడబిడ్డలా లేదు, ఎవరి తంటకన్నా ఏమైనా పోతా ఉందా?
రెండు ఇంత దుడ్డు ఎత్తి దివసానికి వేసుకోండాము.
వానికంటూ ఊర్లోకి రానికూడదు, వాడికి బెయిల్ ఇవ్వద్దు, ఇచ్చేదానికి ఒప్పుకొనేది.
ఇప్పుడు ఇల్లు ఇట్లా పెట్టుకోండాము. ఇప్పుడు మేము కాయలే ఒకటే సంపాదించుకుంటాండి అంతాను. మా చేతిలో ఎక్కడ పనికి నా చేతిలో అయ్యలదు, పని చేసి కయ్యలదు.
ఇప్పుడు పేషెంట్ ఉండే టైంలో ఆయమ్మ సంపాదించి గొర్రెలు మేపుకొని ఆయన జీవనం చేస్తా ఉండింది. అట్లా జీవనాన్ని నాశనం చేసేసా. దానికోసం ఏ ఒక్క కారణానికి ఊర్లోకి రానియకుండా వాడు బయట జైల్లో ఇంకా ఈ పక్క రానియకూడదు. దానికోసం మనం శిక్ష పడినట్ల ఇది చేస్తా ఉన్నాం.
ಪೊಲೀಸ್ ಸ್ಟೇಷನ್ಗೆ ಹೋಗಿದೆ, ಎಲ್ಲ ಹೋಗಿ ಅವನು ಈ ಪ್ರೂಫ್ ಈ ಮಟ್ರ ಮಾಡಿ ಅವನು ಪ್ರೂಫ್ ಇಲ್ಲ ತರ ಮಾಡಿದ್ದಾನೆ. ಅಂದ್ರೆ ಅವೆಲ್ಲ ಏನ್ ಎಷ್ಟು ಮಾಡ್ತಾನೆ, ಒಂದು ಫೋನ್ ತಗೊಂತಾನೆ, ಒಂದು ಕಾಲ್ ಕೊಡು ಅಂತ ಅದ್ರಲ್ಲಿ ಐಡಿ ಮಾಡ್ತಾನೆ, ಒಂದು ನಿಮಿಷ ಬೆಟ್ಟಿಂಗ್ ಅನ್ನು ಕೊಟ್ಬಿಡ್ತಾನೆ, ಅವ್ನು ಸಿಕ್ಕಾಕೊಂತಾನೆ. ಯಾರ ಫೋನು ಯಾವಂದು ಹಾಕೊಂಟು ಅವನದು, ಅವ್ನು ಹೋಗ್ತಾನೆ ಪೊಲೀಸ್ ಹತ್ರ ಹೊಡಿತಾನೆ, ಅಲ್ಲೇನೋ ಸೆಟಲ್ಮೆಂಟ್ ಮಾಡ್ಕೊಂಡು ಬರ್ತಾನೆ. ಇವನ್ ಮೇಲೆ ಪ್ರತಿಯೊಂದು ಫ್ರಾಡ್ ಕೆಲಸ ಕ್ರೈಮ್ನೇ ಅವ್ನ್ದು ಅನ್ಕೊಂಡು ಮಾಡ್ತಾ ಇದ್ದಾನೆ. ಒಂದೊಂದು ಅಲ್ಲ ಎರಡೆರಲ್ಲ, ಅಷ್ಟಾದ್ರೂ ಅವ್ನಿಗೆ ಭಯ ಇಲ್ಲ. ಇವಾಗ ಹೋಗಿದ್ರು ಮತ್ತೆ ಬಂದು ನೀನು ಯಾರನ್ನು ಹಾಕ್ಬೇಕಂತ ಯೋಚನೆ ಮಾಡೋ ಕ್ಯಾರೆಕ್ಟರ್ ಅವನದು. ಅವನು ಬರೋದು ಬೇಡ, ಅಲ್ಲಿ ಅವ್ನು ಗಲ್ ಶಿಕ್ಷೆ ಬೀಳ್ಬೇಕಣ್ಣ ಅಷ್ಟೇ. ಅದೊಂದು ಹೆಲ್ಪ್ ಮಾಡ್ಕೊಡಿ.